Hi everyone, welcome to my channel. ನಿನ್ನೆ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿತ್ತು. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ದೇವರಿಗೆ ನೈವೇದ್ಯ ಮಾಡಿಟ್ಟು ಮನೇಲಿ ಪೂಜೆ ಮುಗಿಸ್ದೆ.
ನಾನು ಕಾರ್ತಿಕ ಮಾಸನ
ಫಸ್ಟ್ ಮಾಡ್ತೀನಿ, ಹಾಗಾಗಿ ನನಗೆ ಬೇಗ ಎದ್ದು ದೀಪ ಹಚ್ಚಬೇಕು ಅಂತ ಮನೇಲಿ ಬೇಗ ಇರೋ ಎಲ್ಲ ಕೆಲಸನ ಮುಗಿಸ್ಕೊಂಡು ಮನೇಲಿ ದೀಪ ಹಚ್ಚಿದೆ. ನಾನು ನನ್ನ ಹಸ್ಬೆಂಡ್ ರೆಗ್ಯುಲರ್ ಆಗಿ ಟ್ಯೂಸ್ಡೇ ಯಾವತ್ತು ಯಾವತ್ತು ಸಂಕಷ್ಟಹರ ಚತುರ್ಥಿ ಬರುತ್ತೆ ಅವತ್ತು ಇಡೀ ದಿನ ಉಪವಾಸ ಇದ್ದು ನೈಟು ಚಂದ್ರನ್ ನೋಡಿ ಮನೇಲಿ ಬಂದು ಊಟ ಮಾಡ್ತೀವಿ, ಅಥವಾ ಚಪಾತಿ ಊಟನೋ ಎಲ್ಲರೂ ಆಚೆನಾದ್ರು ಸರಿ ಚಂದ್ರಗೆ ಪೂಜೆ ಸಲ್ಲಿಸಿ ಊಟನ ಮಾಡ್ತೀವಿ. ನಾನು ಈ ಸತಿ ಸಂಕಷ್ಟಹರ ಚತುರ್ಥಿಗೆ ನಮ್ಮ ಗಣಪನಿಗೆ ಮನೇಲಿ ನೈವೇದ್ಯವಾಗಿ ಎಳ್ನೀರಿಟ್ಟೆ. ಆಮೇಲೆ ಹಣ್ಣು ತುಪ್ಪ ಮಾಡ್ಬೋದು, ಆಮೇಲೆ ಅವಲಕ್ಕಿ ಕೂಡ ಮಾಡ್ಬೋದು, ನಿಮ್ಮ ನಿಮ್ಮ ಕೈಲಾದಾಗೆ. ಇನ್ನು ಕೆಲವರು ಗಣಪತಿಗೆ ಮೋದಕ ಹಾಲು ಅವಲಕ್ಕಿ ಮತ್ತು ಎಳ್ನೀರಿಟ್ಟು ದೇವರಿಗೆ ಈ ಸತಿ ನೈವೇದ್ಯನ ಸಲ್ಲಿಸಿದೆ.
ನಾನೊಂದು ಲೋಟ ಇಷ್ಟ ಅಂತ ಹೇಳಿ ಮೋದಕನೂ ಮಾಡ್ತಾರೆ.
ದೇವ್ರ ಪೂಜೆ ಎಲ್ಲ ಆದಮೇಲೆ ದೇವರಿಗೆ ಅಷ್ಟೋತ್ತರ ನಾಮ ಹೇಳಿ ಪೂಜೆ ಮಾಡಿ, ಇನ್ನು ಗಣಪತಿಗೆ ನೂರ ಎಂಟು ಅಷ್ಟೋತ್ತರ ನಾಮಗಳನ್ನ ಹೇಳಿ ಅಕ್ಷತೆಯಲ್ಲಿ ಪೂಜೆ ಸಲ್ಲಿಸಿದೆ. ಇನ್ನು ಕೆಲವರು ಗಣಪತಿನ ಮನೆಯಲ್ಲಿ ವಿಗ್ರಹ ಇಟ್ಕೊಂಡಿರ್ಬೋದು, ಅಥವಾ ಬೆಳ್ಳಿದಾಗಿರ್ಬೋದು, ತಾಮ್ರದ್ದೇ ಆಗಿರ್ಬೋದು, ಅದಕ್ಕೇ ಪೂಜೆ ಸಲ್ಲಿಸ್ಬೋದು. ನಾನು ಬೆಳ್ಳಿದಿದೆ, ತಾಮ್ರದಿದೆ, ಹಾಗಾಗಿ ನಾನು ಏನೇ ಅಂದ್ರೂ ಸಗಣಿ ಶ್ರೇಷ್ಠ. ಸೊ ಸಗಣಿಲಿ ಇಪ್ಪತ್ತೊಂದು ಗರಿಕೆನ ಚುಚ್ಚಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಸಲ್ಲಿಸ್ತಾ ಇದ್ದೆ.
ನಾವೇನು ಸಗಣಿಲಿ ಬೆನಕನ ಮಾಡಿರ್ತೀವಿ.
ಅದಕ್ಕೆ ಒಂದು ರೂಪಾಯಿ ಕಾಯಿನ್ ಇಟ್ಟು ಎಲೆ ಮೇಲೆ ಅಡಿಕೆ ಇಟ್ಟು ಅದ್ರ ಮೇಲೆ ಬೆನಕನ್ನು ಇಡಬೇಕು ಮಾಡಿರೋದನ್ನ.
ಇನ್ನು ಸಂಕಷ್ಟಹರ
ಚತುರ್ಥಿ ಯಾರ್ಯಾರೆಲ್ಲ ಮಾಡ್ತೀರೋ ಅವರು ಇಡೀ ದಿನ ಗಣಪತಿ ಆರಾಧನೆಯಲ್ಲೇ ಇರಬೇಕು. ಆ್ಯಂಡ್ ಉಪವಾಸ ಮಾಡೋರು ಕೂಡ ನಮ್ಮ ಬೆನಕನಿಗೆ ಅಷ್ಟೋತ್ತರ ನಾಮ ಮತ್ತು ಸಹಸ್ರನಾಮಗಳಿಂದ ಪೂಜೆ ಮಾಡಿ ಅಕ್ಷತೆಯಲ್ಲಿ ಅಥವಾ ಹೂವಾಗಿರ್ಬೋದು ಎಲ್ಲ ಮಾಡಾದಮೇಲೆ ಮಂಗಳಾರತಿ ಕೂಡ ಮಾಡಬೇಕು ತಪ್ಪದೆ. ನಾನು ಎಲ್ಲ ಆದಮೇಲೆ ಮಂಗಳಾರತಿ ಮಾಡಿ ದೇವರಿಗೆ ನೈವೇದ್ಯನ ಅರ್ಪಣೆ ಮಾಡಿದೆ.
ಸಮರ್ಪಣೆ
ಇನ್ನು ನಾನು ನಮ್ಮ ಯಜಮಾನ್ರು ದೇವ್ರ ಹತ್ರ ಇಟ್ಟಿರೋ ಎಳ್ನೀರನ್ನ ಪ್ರಸಾದವಾಗಿ ತೊಗೊಂಡ್ವಿ.
ಎಲ್ಲ
ಆದಮೇಲೆ ಅಲ್ಲೇ ನಮ್ಮ ಮನೆ ಹತ್ರನೇ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಅಟೆಂಡ್ ಮಾಡ್ಕೊಬರೋಣ ಅಂತ ಹೋಗಿದ್ವಿ. ಬರೋ ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಮತ್ತು ಇನ್ನು ಸಂಜೆಯಲ್ಲಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೊರಟೆ. ಯಾಕಂದರೆ ಸಂಜೆ ಮೇಲೆ ಹೋಮ ನಡೆಯುತ್ತೆ ನಮ್ಮ ಹತ್ರ, ನಮ್ಮ ಮನೆ ಹತ್ರ ಇರೋ ದೇವಸ್ಥಾನದ ಹತ್ರ.
ನೋಡಿ ಎಷ್ಟು ಜನ
ಇದ್ದಾರೆ ಹೆಂಗಸರೇ ಆಗಲಿ ಗಂಡಸರೇ ಆಗಲಿ, ಗಣಪತಿ ಆರಾಧನೆ ಮಾಡಿದ್ರೆ ಏನೋ ಒಂದು ಖುಷಿ. ನಾವು ಮಾಡ್ತಿರೋ ಕೆಲಸದಲ್ಲಿ ಯಾವುದೇ ವಿಘ್ನ ಬರ್ದಲೇ ನಿರ್ವಿಘ್ನವಾಗಿ ಎಲ್ಲ ಕೆಲಸನೂ ನೆರವೇರಿಸ್ಕೊಡು ತಂದೆ. ಹಾಗೂ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡೆಚಡೆ ಬರದಲೇ ಎಲ್ಲ ಯಶಸ್ವಿಯಾಗಿ ಮುನ್ನುಗ್ಗಿ ಯಾವುದೇ ವಿಘ್ನ ಬರ್ದಂಗೆ ನಿರ್ವಿಘ್ನವಾಗಿ ಕೆಲಸ ಕಾರ್ಯಗಳು ಆಗಲಿ ಅಂತ ಇಷ್ಟು ಜನ ಎಲ್ಲ ಬಂದು ವ್ರತ ಮಾಡಿ ಪೂಜೆನ ಸಲ್ಲಿಸ್ತಾರೆ. ಇನ್ನು ನಮ್ಮ ಮನೆ ಹತ್ರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೇ ಗಣಪತಿ ಲಕ್ಷ್ಮೀ ವಿಗ್ರಹನೂ ಇಟ್ಟಿದ್ದಾರೆ ಜೊತೆಲಿ ದೇವಸ್ಥಾನದಲ್ಲಿ. ಗಣಪತಿಗೆ ಬೆಣ್ಣೆ ಅಲಂಕಾರನೂ ಮಾಡಿದರು. ನಾನು ಮನೇಲಿ ದೇವರಿಗೆ ಪ್ರತಿ ಸಲ ಮಂಗಳವಾರ ಯಾವತ್ತು ಯಾವತ್ತು ಸಂಕಷ್ಟಮಿ ಚತುರ್ಥಿ ಬರುತ್ತೆ ಆವತ್ತು ದೇವರಿಗೆ ಕಡಲೆಕಾಳು ಹಾರ ಅಥವಾ ಎಕ್ಕದ ಹೂವಿನ ಹಾರನೂ ಮಾಡ್ಕೊಂಡು ಹೋಗ್ಬೋದು. ತುಂಬ ಶ್ರೇಷ್ಠ ಅಂದರೆ ಮೋದಕ ಹಾರ. ಅಥವಾ ಮೋದಕನ ನೀವು ಇಪ್ಪತ್ತೊಂದೇ ಆಗಲಿ, ಐದೇ ಆಗಲಿ, ಮೂರೇ ಆಗಲಿ ಅಥವಾ ಹನ್ನೊಂದೇ ಆಗಲಿ, ದೇವರಿಗೆ ಏನು ಹೋಮ ನಡೆಸ್ತಿರ್ತಾರೆ ಆ ಹೋಮಕ್ಕೆ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು ಪುರೋಹಿತರು. ಜೊತೆಗೆ ರವಿಕೆ ಕಣ ಅಥವಾ ಕೊಬ್ಬರಿ, ರೇಷ್ಮೆದು ಪೀಸ್ಗಳು ಏನಾದ್ರು ಸರಿ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ದೇವಸ್ಥಾನದಲ್ಲಿ ಹೋಮ ಎಲ್ಲ ಆದಮೇಲೆ ಅರ್ಚಕರು ಕೆಲವು ಮಾತುಗಳನ್ನ ಹೇಳಿದರು, ಅದನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ. ಈಗ ಅವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಹೇಗೆ ಪಡ್ಕೊಳ್ಳೋದು, ವಿದ್ಯೆಯನ್ನ ಹೇಗೆ ಪಡ್ಕೊಳ್ಳೋದು, ಐಶ್ವರ್ಯವನ್ನ ಹೇಗೆ ಪಡ್ಕೊಳ್ಳೋದು ಅಂತ ಪಾರ್ವತಿ ತಿಳಿಸ್ಕೊಡ್ತಾರೆ. ಯಾಕೆಂದ್ರೆ ಇಬ್ಬರಲ್ಲಿ ಈ ಮೂರು ಜನರಲ್ಲಿ ಪಾರ್ವತಿ ಒಬ್ಬಳೇ ವ್ರತ ಮಾಡಿರೋಳು. ತನ್ನ ಗಂಡನನ್ನ ಪಡೆಯಬೇಕಾದರೂ ವ್ರತ ಮಾಡಿ ಪಡ್ಕೊಂಡ್ರು. ಅವಳು ಅನೇಕ ವ್ರತಗಳನ್ನ ಮಾಡಿ ಈ ಜಗತ್ತಿಗೆ ತಿಳಿಸಿಕೊಟ್ಟವಳು. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಮದುವೆಯಲ್ಲಿ ಗೌರಿ ಪೂಜೆಯನ್ನು ಮಾಡಿಸ್ತೀವಿ. ಪಾರ್ವತಿಗೆ ಇನ್ನೊಂದು ಹೆಸರೇ ಗೌರಿ ಅಂತ. ಈ ವ್ರತಗಳನ್ನ ಯಾತಕ್ಕೋಸ್ಕರ ವ್ರತ ಮಾಡ್ತೀವಿ ಅಂದ್ರೆ ದೇವತೆಗಳನ್ನ ಮನಸ್ಸುಗಳೋಸ್ಕರ. ನೀವೆಲ್ಲ ಪಾರ್ವತಿ ಹೇಗೆ ವ್ರತ ಮಾಡಿದ್ರು ಅದೇ ರೀತಿ ಗಣಪತಿಯ ವ್ರತವನ್ನ ಮಾಡ್ತಾ ಇದ್ದೀರಿ ಇವತ್ತು. ಇವತ್ತು ಮಂಗಳವಾರ ಸಂಕಷ್ಟ ಮಾಡೋದು ಒಂದೇ, ಒಂದು ವರ್ಷ ಎಲ್ಲ ಸಂಕಷ್ಟ ವ್ರತ ಮಾಡೋದು ಒಂದೇ. ಇವತ್ತು ಬೆಳಗ್ಗೆ ಎದ್ದು ಗಣಪತಿಯ ಸ್ಮರಣೆ ಮಾಡಿ ಗಣಪತಿಯ ಫೋಟೋದ ಮುಂದೆ ನಿಂತು, ಪರಮಾತ್ಮ ಇವತ್ತು ನಾನು ನೀನು ವ್ರತವನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ ಅಂತ ಬಿಳಿ ಎಳ್ಳನ್ನ ತಲೆ ಮೇಲೆ ಹಾಕೊಂಡು ಸ್ನಾನ ಮಾಡಿ ಆ ವ್ರತವನ್ನು ಸ್ವೀಕಾರ ಮಾಡಿ ಉಪವಾಸ ಇದ್ದು, ಉಪವಾಸ ಅಂದ್ರೆ ಫುಲ್ ಉಪವಾಸ, ಏನು ತಿನ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಉಪವಾಸ ಅಂದ್ರೆ ಒಂದು ಚಪಾತಿ ತಿನ್ಬೋದು, ಏನೋ ಒಂದೆರಡು ಬಾಳೆಹಣ್ಣು ತಿನ್ಬೋದು ಅಷ್ಟೇ. ಬೇರೆ ಇನ್ನೇನು ಕೆಜಿ ಗಟ್ಟಲೆ ಯಾವುದು ತಿನ್ನೋದಿರೋದಿಲ್ಲ. ಮಸ್ಟ್ ಅಂಡ್ should ಅನ್ನ ತಿನ್ನಬಾರ್ದು ಹೇಳಿ. ಆಮೇಲೆ ದಯವಿಟ್ಟು ನಿಮ್ಗೆಲ್ಲ ವಿನಂತಿ ಮಾಡ್ಕೊಳ್ಳೋದ್ರಿಂದ ಆಟಾಚಾರಕ್ಕೆ ಯಾರು ವ್ರತ ಮಾಡಬೇಡಿ. ಗಣಪತಿಯನ್ನ ಸುಮ್ಮನೆ ಕೈ ಮುಗಿದಾರು ಮುಗಿದ್ಬಿಡಿ. ವ್ರತ ಮಾಡ್ತಾ ಇದ್ದೀನಿ ಅಂತ ಏನು ಕಾಟಾಚಾರಕ್ಕೆ ವ್ರತ ಮಾಡ್ಬಿಡಿ. ಆ ವ್ರತಕ್ಕೆ ಒಂದು ಇದಿದೆ, ಫಲ ಇದೆ. ಆ ವ್ರತವನ್ನ ಮಾಡಿದ್ರೆ ಆದರೆ ಅತ್ಯಂತ ಶ್ರೇಷ್ಠವಾದ ಫಲ ಸಿಗುತ್ತೆ. ಅದಕ್ಕೆ ನಾವು ಸಂಕಷ್ಟ ವ್ರತವನ್ನು ಮಾಡಿದ್ರೆ ಶತ್ರುಗಳ ಬಾಧೆಯನ್ನ ಪರಿಹಾರವಾಗುತ್ತೆ, ನಿಮ್ಮ ಮನೆಯಲ್ಲಿರುವಂತ ಸಕಲ ಸಂಕಷ್ಟಗಳು ಕಷ್ಟಗಳು ಪರಿಹಾರವಾಗ್ತವೆ. ಆಮೇಲೆ ಇನ್ನೊಂದು ಅತ್ಯಂತ ಶ್ರೇಷ್ಠವಾದದ್ದು, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಅತ್ಯಂತ ಉನ್ನತ ಸ್ಥಾನವನ್ನು ಪಡೀತಾರೆ. ಇವತ್ತು ಈ ರೂಪ ಅವರು ಅವ್ರ ಮನೆಯಲ್ಲಿ ಸಂಕಷ್ಟ ಚತುರ್ಥಿ ವ್ರತ ಅಂದ್ರೆ ಅವ್ರ ಮಾವ ಎಲ್ಲವ ಇಪ್ಪತ್ತೊಂದು ವರ್ಷಗಳ ಕಾಲ ವ್ರತ ಮಾಡಿದ್ದಾರೆ. ಅವರ ವಂಶದಲ್ಲೆಲ್ಲ ವ್ರತ ಮಾಡದೆ ಸಂಕಷ್ಟ ವ್ರತದ್ದು ಅತ್ಯಂತ ಶ್ರೇಷ್ಠವಾಗಿ ಮಾಡಿದ್ದಾರೆ. ಅಂಥವ್ರು ಇವತ್ತು ಈ ಇದರಲ್ಲಿ ಹೇಳ್ತಾ ಇದ್ದಾರೆ, ಮಗಳು ಕರ್ಕೊಂಡ್ಬಂದು ಕೂತಿದ್ದಾರೆ. ಈ ಸಂಕಷ್ಟ ವ್ರತಕ್ಕೆ ಅತ್ಯಂತ ಶ್ರೇಷ್ಠವಾದ ಮಹತ್ವ ಇದೆ. ಅದಕ್ಕೆ ನಾವು ಹೇಳ್ತೀವಿ, ಈ ಸಂಕಷ್ಟಗಳ ನಿಮ್ಮನ್ನೆಲ್ಲವನ್ನ ಸಂಕಷ್ಟ ವ್ರತಕ್ಕೆ ಪಾರ್ವತಿ ಹೇಗೆ ತಪಸ್ಸು ಮಾಡಿದ್ರು, ಶಿವನ ಪ್ರತ್ಯಕ್ಷನಾಗಿದ್ದೋ ಹಂಗೆ ಈ ಆವರಣದಲ್ಲಿ, ವೆಂಕಟೇಶ್ವರ ಸ್ವಾಮಿಯ ಆವರಣದಲ್ಲಿ ವಿಶೇಷವಾದ ಈಶ್ವರಲಿಂಗ ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದೇವೆ. ಯಾಕೆಂದ್ರೆ ಒಂದು ಊರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನ ಇರ್ಬೇಕಂತ. ಹಿಂದಿನ ಕಾಲದಲ್ಲಿ ನಾವೆಲ್ಲರೂ ಊರುಗಳಲ್ಲಿ ನೋಡಿದ್ದೀವಿ, ಕರಗಲ್ಲು ಅಂತ ಇದೆ, ಊರಿನ ಪಕ್ಕದಲ್ಲಿ ಇರುತ್ತೆ, ಅದಕ್ಕೆ ಬ್ರಹ್ಮ ಅಂತ ಕರಿತೀವಿ. ಇನ್ನು ನೋಡಿ ವಿಷ್ಣು ಇರ್ತಾನೆ, ಮತ್ತೆ ಈಶ್ವರ. ಯಾವ ಊರಿಗೆ ಹೋದ್ರೂ ಈಶ್ವರನ ದೇವಸ್ಥಾನ ಇದ್ದೇ ಇದೆ, ಇಲ್ಲ ಆಂಜನೇಯ ದೇವಸ್ಥಾನ ಇರುತ್ತೆ. ಈಶ್ವರನ ಅಂಶನೇ ಆಂಜನೇಯ. ಅದಕ್ಕೆ ನಾವು ಯಾತಕ್ಕೋಸ್ಕರ ಅಂದ್ರೆ ಆಂಜನೇಯನ ಯಾರ ಮನೆಯಲ್ಲಿ ಪೂಜೆ ಮಾಡ್ತಾರೋ ಅವ್ರಿಗೆ ಒಂದು ಅನ್ನಕ್ಕೆ ಕೊರತೆ ಇರೋದಿಲ್ಲ, ದುಷ್ಟಶಕ್ತಿಗಳಿಂದ ನಿವಾರಣೆ ಮಾಡ್ತಾನೆ ಅವನು. ಅದಕ್ಕೆ ನಾವು ಏನ್ ಸರ್ ಬರೀ ಆಂಜನೇಯನ ಪೂಜೆ ಮಾಡ್ಬಿಟ್ರಲ್ಲ, ಆಂಜನೇಯನ ಪೂಜೆ ಮಾಡ್ದಂಗೆ ನೀವು ಅನ್ನದಾನ ಮಾಡ್ಬೇಕು. ಬಂದವರಿಗೆ ಇಲ್ಲ ನಾವು ಊಟ ಇಲ್ಲ ಅಂತ ಕಳ್ಸಿರ ಆಗಲ್ಲ. ಹಂಗೆ ವಿಶೇಷವಾದ ಅನ್ನದಾನವನ್ನು ಮಾಡಿದ್ದೇ ಆದ್ರೆ ಅತ್ಯಂತ ಶ್ರೇಷ್ಠವಾದದ್ದು. ನಮ್ಮನೆಗೆ ಯಾರ ಯಾವ ರೂಪದಲ್ಲಿ ಯಾರು ಬರ್ತಾರೆ ಅನ್ನೋದು ಗೊತ್ತಾಗಲ್ಲ. ಈಗ ನೀವೊಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಬೋದು, ಯಾವುದೋ ವ್ರತ ಮಾಡ್ಬೋದು, ಆದ್ರೆ ನೀವು ನೂರು ಜನ ಕರಿತೀವಿ ಅಂದ್ರೆ ನೂರು ಜನರಲ್ಲಿ ಒಬ್ರು ಸತ್ಯನಾರಾಯಣ ಸ್ವಾಮಿಯಾಗಿ ನಿಮ್ಮ ಮನೆಗೆ ಬಂದು ಊಟ ಮಾಡಿ ಹೋಗ್ತಾರೆ.
ನಾವು ಮಹಾಮಂಗಳಾರತಿ ಮತ್ತು ಹೋಮ ಎಲ್ಲ ನಡೀತು ದೇವಸ್ಥಾನದಲ್ಲಿ. ಎಲ್ಲ ಮುಗಿಸ್ಕೊಂಡು ನೋಡಿದ್ರೆ ಟೈಮ್ ಆಲ್ರೆಡಿ ಎಂಟೂವರೆ ಆಗಿತ್ತು. ಹಾಗೆ ನಮ್ಮ ಗಣಪತಿಗೆ ಒಂದು ಬಸ್ಗೆ ಹೊಡೆದು ನೆಕ್ಸ್ಟ್ ಇನ್ನು ಅಲ್ಲೇ ಪಕ್ಕದಲ್ಲಿ ಲಕ್ಷ್ಮಿ ಮತ್ತು ವೆಂಕಟೇಶ್ವರ ವಿಗ್ರಹ ಇತ್ತು. ಆ ದೇವರಿಗೆ ನಮಸ್ಕಾರ ಮಾಡಿ ದೇವರಿಗೆ ಒಂದು ಪ್ರದಕ್ಷಿಣೆ ಹಾಕಿ ಅಲ್ಲಿಂದ ಪ್ರಸಾದ ತಗೊಂಡು ನಾವು ಮನೆ ಕಡೆ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಇನ್ನು ಚಂದ್ರೋದಯ ಆಗೋದು ರಾತ್ರಿ ಒಂಬತ್ತು ಕಾಲು ಅಂತ ಹೇಳಿದರು. ಸೊ ಇನ್ನೂ ಟೈಮ್ ಇತ್ತು. ನಾವು ಹಾಗಾಗಿ ಮನೆಗೆ ಹೋಗಿ ಪೂಜೆ ಮಾಡಿ ಚಂದ್ರನ ನೋಡಿ ಊಟ ಮಾಡಿದ್ವಿ. ನನ್ನ ಈ ಸಂಕಷ್ಟಿ ಚತುರ್ಥಿ ವಿಲಾಗ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.